ಕುಸಿದು ಬಿದ್ದಿದ್ದಾರೆ ರಕ್ಷಿತಾ ಅವರು ಅಂತ ಹೇಳ್ಬೋದು. ಹೌದು, ರಕ್ಷಿತಾಗೆ ದೊಡ್ಡ ಮಟ್ಟಿಗೆ ಪೆಟ್ಟಾಗಿದೆ. ಏನಾಗಿದೆ ಈಗ ರಕ್ಷಿತಾಗೆ ಆಗಿರುವಂಥದ್ದು ಏನು, ಈ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ರಕ್ಷಿತಾ ಇದರಲ್ಲಿ ಬಿಗ್ ಬಾಸ್ನಲ್ಲಿ ದೊಡ್ಡ ಮಟ್ಟಿಗೆ ಫೈಟ್ ಕೂಡ ಮಾಡಿದ್ರು, ಹೋರಾಟನೂ ಕೂಡ ಮಾಡಿದ್ದಾರೆ ರಕ್ಷಿತಾ ಅವರು. ಇನ್ನು ಈ ಹೋರಾಟ ಆದ ನಂತರ ಇವತ್ತು ಅವರಿಗೆ ಮಿಡ್ ನೈಟ್ ಎಲಿಮಿನೇಷನಲ್ಲಿ ನೇರವಾಗಿ ಹೊರ ಹಾಕಿದ್ದಾರೆ. ಹೊರ ಹಾಕಿದಂಥ ಪರಿಣಾಮವಾಗಿ ಕುಸಿದು ಬಿದ್ದಿದ್ದಾರೆ. ಇಡೀ ಮನೆ ಮಂದಿ ಪೂರ್ತಿ ಎಲ್ಲರೂ ಸಹ ರಕ್ಷಿತನೇ ನಾಮಿನೇಟ್ ಮಾಡಿದ್ದಲ್ಲದೆ ಎಲಿಮಿನೇಷನ್ ಕೂಡ ಮಾಡಾಕ್ತಾರೆ. ಮನೆಯಿಂದ ಇಬ್ಬರು ಹೊರ ಹೋಗುವಂಥ ಸದಸ್ಯರ ಹೆಸರು ತಿಳಿಸಿದ್ದಕ್ಕೆ ಅತಿ ಹೆಚ್ಚಾಗಿ ರಕ್ಷಿತಾಗೆ ಎರಡನೇ ಸ್ಥಾನದಲ್ಲಿ ಜಾನ್ವಿ ಹೆಸರು ಬಂದಿದೆ. ಇದೇ ಕಾರಣಕ್ಕಾಗಿ ರಕ್ಷಿತನ ಮನೆಯಿಂದ ಹೊರ ಹಾಕಿರ್ಬೋದು ಅಂತ ಕೂಡ ಹೇಳಲಾಗಿದೆ. ಹೋಗಿದ್ದು ಬಂದಿದ್ದು ಮತ್ತೆ ಹೋಗಿದ್ದು, ಈಗ ಮಿಡ್ ನೈಟಲ್ಲಿ ಮಧ್ಯರಾತ್ರಿ ಎಲಿಮಿನೇಷನ್ ಆಗಿ ರಕ್ಷಿತಾ ಅವ್ರಿಗೆ ಹೊರ ಬಿದ್ದಿದ್ದಾರೆ. ಆದರೆ ಈ ಬಾರಿ ಒಳಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಈ ವಾರ ಗ್ರ್ಯಾಂಡ್ ಫಿನಾಲೆ, ಇನ್ನು 2 ದಿನ ಗ್ರ್ಯಾಂಡ್ ಫಿನಾಲೆ ಇದೆ. ಬರೋಬ್ಬರಿ ನಿಮಗೆಲ್ಲ ಗೊತ್ತಿರಲಿ ಸ್ನೇಹಿತರೆ, 9 ಜನಕ್ಕೂ ಅಧಿಕ ಜನ ಎಲಿಮಿನೇಷನ್ ಆಗ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ರಕ್ಷಿತಾ ಅವರು ಇವತ್ತು ಮಿಡ್ ನೈಟ್ ಎಲಿಮಿನೇಷನಲ್ಲಿ ಎಲಿಮಿನೇಟ್ ಆಗಿ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋದು. ಇಷ್ಟು ದಿನ ಸೀಸನ್ಗಳ ಬೇರೆ, ಬಟ್ ಈ ಸಾರಿ ಬಿಗ್ ಬಾಸ್ ಸೀಸನ್ 12 ಬೇರೆ ಥರ ಹೋಗ್ತದೆ. ಇದೇ ಕಾರಣಕ್ಕಾಗಿ ಇವರು ಕೂಡ ಎಲಿಮಿನೇಟ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬಂದಿದೆ. ಅದಕ್ಕಾಗಿ ಈಗ ರಕ್ಷಿತಾ ಅವರು ಕೂಡ ಎಲಿಮಿನೇಷನ್ ಆಗಿದ್ದಾರೆ.